ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಪ್ರಾರಂಭ ಆಗಿದೆ ಹದಿಮೂರನೇ ತಾರೀಕಿಂದ ನಾಮಿನೇಷನ್ ಫೈಲ್ ಆಗ್ತಾ ಇದೆ ನಾವು ಮಾಲೂರು ತಾಲೂಕಿನಿಂದ ಒಂದು ಕಸ್ಬಾ ಒಂದು ಟೇಕಲ್ ಕ್ಷೇತ್ರ ಎರಡು ಕ್ಷೇತ್ರ ಆಗಿದೆ ಎರಡು ಕ್ಷೇತ್ರದಲ್ಲಿ ಟೇಕಲ್ಲಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ತೀರ್ಮಾನ ಪ್ರಕಾರ ಇದು ಪಕ್ಷಾತೀತ್ವ ನಡೆಯುವಂಥ ಇದು ಎಲ್ಲ ಅಧ್ಯಕ್ಷರ ತೀರ್ಮಾನ ಪ್ರಕಾರ ಟೇಕಲು ಕ್ಷೇತ್ರಕ್ಕೆ ನೀವೇ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷಗಳು ಅದರ ಪ್ರಕಾರ ಕೋಲಾರ ಟೇಕಾ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದೇನೆ ಅದೇ ರೀತಿ ಕಸ್ಬಾಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಪಕ್ಷಾತೀತವಾಗಿ ಮಲಪುರಹಳ್ಳಿ ಶ್ರೀನಿವಾಸ್ ಅಭ್ಯರ್ಥಿಯಾಗಿ ಮಾಡಿದರೆ ಚೆನ್ನಾಗಿರ್ತದೆ ಅಂತ ತೀರ್ಮಾನ ಮಾಡಿದ್ದಾರೆ ಹೊಸ ಕ್ಷೇತ್ರ ಅದು ಅಧ್ಯಕ್ಷರ ತೀರ್ಮಾನದ ಪ್ರಕಾರ ಮಲಪುರಹಳ್ಳಿ ಶ್ರೀನಿವಾಸ್ ಅವರು ಕಸ್ಬಾ ಮಾಲೂರು ಕಸ್ಬಾಗೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅದೇ ರೀತಿ ಕೋಲಾರ ಜಿಲ್ಲೆ ಜಿಲ್ಲೆಯ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಕಾಂಗ್ರೆಸ್ ಬೆಂಬಲಿತ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ನಮ್ಮ ಕಂತಕ್ಕ ಸೋಮಣ್ಣವರು ಎರಡನೇ ಅವಧಿಗೆ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಎಲ್ಲ ನಮ್ಮ ಶಾಸಕರುಗಳು ತಗೊಂಡಂಥ ತೀರ್ಮಾನ ಎರಡನೇ ಅವಧಿಗೂ ಕೂಡ ಮೊದಲನೇ ಅವಧಿಯಲ್ಲಿ ಒಳ್ಳೆಯ ಕೆಲಸ ಮಾಡಿರೋದ್ರಿಂದ ಎರಡನೇ ಅವಧಿಗೆ ಅವ್ರಿಗೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಕಾಂತಕ್ಕ ಸೋಮಣ್ಣವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಎರಡು ಮಹಿಳಾ ನಿರ್ದೇಶಕರಾಗಿ ಆಯ್ಕೆ ಆಗಿದೆ ಮಾಲೂರು ಒಂದು ಬಂಗಾರಪೇಟೆ ಕೆ ಜೆ ಆಫ್ ಮತ್ತು ವಕ್ಲೇರಿ ನರಸಾಪುರ ಒಂದು ಕ್ಷೇತ್ರ ಆಗಿದೆ ಇನ್ನೊಂದು ಕೋಲಾರ ಮುಳಬಾಗಲು ಮತ್ತು ಶ್ರೀನಿವಾಸಪುರ ಒಂದು ಕ್ಷೇತ್ರ ಆಗಿದೆ ಈ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಮತ್ತು ಒಕ್ಲೇರಿ ನರಸಾಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಕಾಂತಕ್ಕ ಸೋಮಣ್ಣವರು ಇವತ್ತು ಅಪ್ಲಿಕೇಶನನ್ನು ಫೈಲ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸ್ತಾರೆ ಮತ್ತು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರ್ತದೆ ಓದ ಅವಧಿಯಲ್ಲಿ ತಗೊಂಡಂಥ ತೀರ್ಮಾನಗಳು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಕಾಂಗ್ರೆಸ್ಸಿನ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಸಹಕಾರ ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳು ಸಹಕಾರದಿಂದ ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಸಹಕಾರದಿಂದ ಎಮ್ ಕೆ ಗೋಲ್ಡನ್ ಡೈರಿ ಸುಮಾರು ಐವತ್ತು ಕೋಟಿಯನ್ನು ಕೆಲಸವನ್ನು ಪ್ರಾರಂಭ ಮಾಡುತ್ತಿರ್ಬೋದು ಮತ್ತು ಒಂದು ಸೋಲಾರ್ ಪ್ಲ್ಯಾಂಟನ್ನು ಹನ್ನೆರಡು ಮೆಗಾವೆಟ್ ಸೋಲಾರ್ ಪ್ಲ್ಯಾಂಟನ್ನು ಪ್ರಾರಂಭ ಮಾಡುತ್ತಿರ್ಬೋದು ಎರಡು ಜಿಲ್ಲೆ ಜೊತೆಯಲ್ಲಿದ್ದಾಗ ಹೈಸ್ಕ್ರೀಮ್ ಪ್ಲ್ಯಾಂಟನ್ನು ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ ಇರ್ಬೋದು ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಬೇಕು ಅಂತ ತೀರ್ಮಾನ ತಗೊಂಡು ಹಾಸ್ಟೆಲನ್ನು ಮಾಡಿದ್ದಿರ್ಬೋದು ಇವೆಲ್ಲ ಆಡಳಿತ ಮಂಡಳಿ ಇಂದಿನ ಆಡಳಿತ ಮಂಡಳಿಗೆ ಸರ್ಕಾರ ಮತ್ತು ಶಾಸಕರುಗಳು ಕೊಟ್ಟಂಥ ಸಾರ ಸಚಿವರು ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಶಾಸಕರುಗಳು ಎಲ್ಲರೂ ಸಹಕಾರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ತಗೊಂಡಂಥ ಕಾರ್ಯಕ್ರಮಗಳಿವೆ ಇವು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯರೂಪಕ್ಕೆ ಬರ್ತದೆ ಮತ್ತು ನಮ್ಮ ಆಡಳಿತ ಮಂಡಳಿ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ಏನಿವತ್ತು ಮೊದಲನೇ ಸ್ಥಾನದಲ್ಲಿ ಡೆವಲಪ್ಮೆಂಟ್ಸಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಂಡಲ್ಲಿ ನಮ್ಮ ಮಿಲ್ಕ್ ಯೂನಿಯನ್ ಕೋಲಾರ ಮಿಲ್ಕ್ ಯೂನಿಯನ್ ಏನಿದೆ ಸರ್ಕಾರ ಎಲ್ಲರ ಸಹಕಾರದಿಂದ ಅದನ್ನು ಇನ್ನೂ ಮುಂದುವರಿಸಿಕೊಂಡು ಹಾಲು ಉತ್ಪಾದಕರ ಫಲವಾಗಿ ಆಡಳಿತ ಕೊಡೋಕ ಆಡಳಿತ ಮಂಡಳಿ ಬರಬೇಕು ಬರ್ತದೆ ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡಿರೋದು ಅದೇನು ಪೈಪಾಟಿ ಅಂತ ನಮ್ಗೆ ಅನಿಸೋದಿಲ್ಲ ತಾವು ಹೇಳ್ತಾ ಇದ್ರೆ ಅಷ್ಟೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳು ಕೂಡ ಅವರವ್ರಿಗೆ ಬೇಕಾದಂಥ ಎಲ್ಲಂಥ ಅಭ್ಯರ್ಥಿಗಳ್ ಹಾಕಿಸ್ಕೊಂಡಿದ್ದಾರೆ ಅವ್ರದ್ದೇ ಇದೆ ಶಾಸಕರನ್ನು ತಿಳಿಸ್ತಾರೆ ಇವತ್ತು ಮುಳಬಾಗಲು ಕೂಡ ಅಷ್ಟೇ ಮುಳಭಾಗಲಿಲ್ಲ ಕೂಡ ಎರಡು ಅಭ್ಯರ್ಥಿಗಳನ್ನು ಹಾಕಿದ್ದಾರೆ ಅಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದವರಾಗಿರ್ಬೋದು ಮತ್ತು ನಮ್ಮ ಶಾಸಕರಾಗಿ ಕೆಲಸ ಮಾಡಿದಂಥ ನಮ್ಮ ಕೋಲಾರ ಹಾಲಿ ಶಾಸಕರಾದ ಮಂಜಣ್ಣವರು ಕೂಡ ಇರ್ಬೋದು ಅಲ್ಲೂ ಕೂಡ ತುಂಬ ಜವಾಬ್ದಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಶ್ರೀನಿವಾಸಪುರದಲ್ಲೂ ಕೂಡ ಅಷ್ಟೇ ಅಲ್ಲಿ ಎರಡೂ ಅಭ್ಯರ್ಥಿಗಳನ್ನು ರಮೇಶ್ ಕುಮಾರ್ ಅವನವರ ನೇತೃತ್ವದಲ್ಲಿ ಅಲ್ಲಿ ಎರಡೂ ಅಭ್ಯರ್ಥಿಗಳ ಹಾಕ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲೂ ಎರಡೂ ಗೆಲ್ತಾರೆ ಮತ್ತು ಬಂಗಾರಪೇಟೆಗೆ ಬಂದಾಗ ಕಾಂಗ್ರೆಸ್ ಅಭ್ಯರ್ಥಿನ ಯಾರನ್ನ ಗೆಲ್ಲಿಸ್ಕೊಬೇಕಾರೆ ಮತ್ತು ಕೆ ಜೆ ಅಲ್ಲೂ ಕೂಡ ಅಷ್ಟೇ ಅಲ್ಲಿನ ಶಾಸಕರು ಕಾಂಗ್ರೆಸ್ನವರು ಇದ್ದಾರೆ ಮತ್ತು ಅಲ್ಲಿ ಪ್ರೆಸೆಂಟು ನಿರ್ದೇಶಕರು ಕೂಡ ಬೆಂಗಳೂರಿಂದ ಯುವಜನಾಗಿ ಬಂದ ಬಂದಿದ್ದರಿಂದ ಇಲ್ಲಿವರೆಗೂ ಕೂಡ ಇದು ನನ್ನ ಪ್ರಕಾರ ಎಂಟನೇ ಅವಧಿಗೆ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡೋಂಥ ಅನುಭವ ಇದೆ ಅವರು ಕೂಡ ಅಲ್ಲಿ ಆಯ್ಕೆ ಬರ್ತಾರೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರು ಅದಕ್ಕೆ ಸಹಕಾರ ಕೊಡ್ತಾರ್ದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾಂಗ್ರೆಸ್ನ ಆಡಳಿತ ಮಂಡಳಿ ಬರೋದು ಯಾವುದೇ ಅನುಮಾನ ಮಾತಿ ಯಾರು ಹೇಳುವೇನೋ ಆ ಮಾತು ಹೇಳಬಾರ್ದು ಆ ಮಾತು ಹೇಳಿದರೆ ಆ ಥರ ಹೇಳಿದರು ನಾನು ನೋಡಿಲ್ಲ ಆ ಥರ ಹೇಳಿದರೆ ಕರೆಕ್ಟಲ್ಲ ಅದು ಕಾಂಗ್ರೆಸ್ಸಿನ ಶಾಸಕರ ನಾವಾಗಿ ಅವರು ಇವತ್ತು ಅಭ್ಯರ್ಥಿಯಾಗಿ ಅಪ್ಲಿಕೇಶನ್ ಹಾಕಿದ್ದಾರೆ ನಾನು ಸ್ವಾಗತ ಮಾಡ್ತೇನೆ ಬರಬಾರ್ದಂತೂ ನಾವು ಯಾರೂ ಇಲ್ಲ ಅಲ್ಲ ವಿರೋಧ ಪಕ್ಷದವರು ಅವರು ಅವರು ಏನೇನು ಮಾಡ್ಕೊಂಡವರು ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮಗೆ ಯಾರಿಗೂ ಕೂಡ ಅದು ಸಂಬಂಧ ಇಲ್ಲ ಇಲ್ಲ ಕರೆಸಿ ಇಲ್ಲ ಏನಾರ ಆಗಿದ್ದರೆ ಕೇಳ್ಬೋದಾಗಿತ್ತು ಅದು ಕೂಡ ಪ್ರಯತ್ನ ಮಾಡಿಲ್ಲ ಆ ಇದು ಕೂಡ ಇಲ್ಲ ಅವರಿಗೆ ಅವರು ಮನಸ್ಸುಕೊಂಡಂಗೆಲ್ಲ ಮಾತಾಡ್ತಾ ಇದ್ದಾರೆ ನಾವು ಅದನ್ನು ಮಾತಾಡಕ್ಕೆ ಹೋದರೆ ಅಂದರೆ ನಮಗೂ ಆ ಮಾತಾಡೋರ್ಕು ಡಿಫ್ರೆನ್ಸ್ ಎದುರಾಗ್ತದೆ ನಾನು ಅದನ್ನು ಮಾತಾಡಕ್ಕೆ ಹೋಗೋದಿಲ್ಲ ನಾನು ಹೇಳಿದ್ದೀನಿ ಅವಾಗಲೇ ಕಾಂಗ್ರೆಸ್ನ ಶಾಸಕರು ಕಾಂಗ್ರೆಸ್ ಪಕ್ಷದ ನಾಯಕರು ಒಟ್ಟಿಗೆ ಒಗ್ಗಟ್ಟಾಗಿ ಇವತ್ತು ಕೋಲಾರ ಮಿಲಿಕೆ ಆಡಳಿತ ಮಂಡಿಲಿ ಕಾಂಗ್ರೆಸ್ ಬರಬೇಕು ಅಂತೇಳಿ ಕೆಲಸ ಮಾಡ್ತಾ ಇದ್ದೀವಿ ಆ ನಂಬಿಕೆನೇ ಬರ್ತದೆ ಮೈಲಿಗೆ ಬರುತ್ತೆ ತಡಿತಾ ಇದ್ದಾರೆ ಬಡದಕ್ಕೆ ಬಿಡ್ತಾ ಇಲ್ಲ ಅಂತ ಗಂಭೀರವಾದ ಆರೋಪ ಮಾಡಿದ್ವಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎರಡೂ ಜಿಲ್ಲೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಲ್ಲೇ ಆಡಳಿತ ಮಂಡಳಿ ಐದು ವರ್ಷ ಏನಾದರೂ ಆಗಿದೆ ಅಂತೇಳಿ ಹೇಳಿದರೆ ನಾನು ತಲೆ ಕೆಸ್ಕೊಳ್ಬೇಕು ವೈಯಕ್ತಿಕವಾಗಿ ಮಾತಾಡೋದು ನಾನು ತಲೆ ಹೋಗಲ್ಲ ಇವತ್ತು ನಾವು ತಗೊಂಡಂಥ ಆಡಳಿತ ಮಂಡಳಿ ಪ್ರಾಜೆಕ್ಟ್ ಅವಾಗಲೇ ಹೇಳಿದ್ವಿ ಸರ್ಕಾರ ಶಾಸಕರುಗಳು ಸಹಕಾರದಿಂದ ಈ ರಾಜ್ಯದಲ್ಲಿ ಯಾವುದೇ ಒಕ್ಕೂಟಗಳು ತಗೊಂಡಂಥ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಸಾಲ ಇಲ್ಲದೆ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಇಲ್ಲಿವರೆಗೂ ಹೋಗಿದ್ದೆ ನಮ್ಮ ಆಡಳಿತ ಮಂಡಳಿ ಮುನ್ನೂ ಇನ್ನೂರ ಅರವತ್ತು ಕೋಟಿ ಕೂಡಿಟ್ಟಂಥ ದುಡ್ಡಲ್ಲಿ ಮುನ್ನೂರ ಅರವತ್ತು ಕೋಟಿ ಪ್ರಾಜೆಕ್ಟ್ ಯಾವ್ದನ್ನು ಮಾಡ್ತಾಯಿದೆ ಈ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಒಕ್ಕೂಟ ಈಗಾಗಲೇ ಅವರು ಯಾರು ಹೇಳ್ತಾಯಿದ್ರು ಅವರು ತನಿಖೆಗಳು ಮಾಡೋಕ್ಕೆ ಸೆಷನ್ ಕೂಡ ಪ್ರಸ್ತಾಪ ಆಗಿದೆ ಅದಕ್ಕೆ ರಿಪ್ಲೈಮ್ ಕೂಡ ಬಂದಿದೆ ಆ ರೀತಿ ಹಗರಣಗಳಾಗಕ್ಕೆ ಅಷ್ಟು ಸಲೀಸಲ್ಲ ಹಾಲು ಉತ್ಪಾದಕರು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳಿರ್ತಾರೆ ಅದೆಲ್ಲ ಸುಳ್ಳು ನಾನು ಅದರ ಬಗ್ಗೆ ನಾನು ಒಪ್ಪೋದೂ ಇಲ್ಲ ಅದ್ರ ಬಗ್ಗೆ ಟೀಕೆ ಮಾಡೋಕ್ಕೂ ಹೋಗೋದಿಲ್ಲ ಯಾವುದೇ ಆಕರಣಗಳು ನಮ್ಮ ಆಡಳಿತ ಮಂಡಳಿಯಲ್ಲಿ ಆಗಿಲ್ಲ ನಾನು ಆಡಳಿತ ನಾವು ಕಾಂಗ್ರೆಸ್ ಶಾಸಕರು ಅವರು ನಮ್ಮ ಮೂರು ಸಾರಿ ಶಾಸಕರು ಅಂತಾರೆ ಅದು ಮೂರು ಸಾರಿ ಶಾಸಕರಾದರೆ ಸೀನಿಯರ್ ಆದ್ರಲ್ಲ ನಮ್ಮ ಮಂಜಣ್ಣು ಎರಡನೇ ಸಾರಿ ನಾನು ಕೂಡ ಎರಡನೇ ಸಾರಿ ರೂಪಮ್ಮ ಎರಡನೇ ಸಾರಿ ಇನ್ನು ನಾಲ್ಕು ಜನ ನಾವು ಇರ್ತೀವಿ ನಾಲ್ಕು ಜನದಲ್ಲಿ